ನಮಸ್ಕಾರ. ಇವತ್ತು ಟೊಮೆಟೊ ಆಮೇಲೆ ಈರುಳ್ಳಿ ಇವೆರಡನ್ನೇ ಬಳಸ್ಕೊಂಡು ತುಂಬ ಟೇಸ್ಟಿಯಾಗಿ ರುಚಿಕರವಾದ ಒಂದು ರೆಸಿಪಿ ಮಾಡ್ತಾ ಇದ್ದೀನಿ. ಆಮೇಲೆ ಯಾವುದೇ ತರಕಾರಿ ಇಲ್ಲ ಅಂದರೂ ಇದನ್ನು ಮಾಡ್ಕೊಂಡು ತಿನ್ಬೋದು. ಇವೆರಡೇ ಟೊಮೆಟೊ ಇದ್ದರೆ ಸಾಕು. ಬನ್ನಿ ಇದು ಹೇಗೆ ಮಾಡೋದು ಅಂತ ನೋಡೋಣ. ಎರಡು ಟೊಮೆಟೊ ತೊಗೊಂಡಿದ್ದೀನಿ ದೊಡ್ಡ ಸೈಜಿನ, ಹಾಗಾಗಿ ಆರಾರು ಪೀಸಾಗಿ ದೊಡ್ಡ ದೊಡ್ಡ ಕಟ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಈರುಳ್ಳಿ ಆಮೇಲೆ ಈರುಳ್ಳಿನೂ ಆರಾರು ಪೀಸ್ ಮಾಡ್ಕೊಂಡಿದ್ದೀನಿ, ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡಿ ಇಟ್ಕೋತಾ ಇರೋದು. ಇವಾಗ ಇದಕ್ಕೆ ಬಾಣಲಿಗೆ ಎಣ್ಣೆ ಹಾಕ್ತಾ ಇದ್ದೀನಿ. ಎಣ್ಣೆ ಹಾಕಿ ಒಂದು ಪಲಾವ್ ಎಲೆ ತೊಗೊಂಡಿದ್ದೀನಿ, 2 ಏಲಕ್ಕಿ ತೊಗೊಂಡಿದ್ದೀನಿ, ಅದಾದಮೇಲೆ 2 ಲವಂಗ, ಜೊತೆಗೆ ಹೂ ಪೀಸ್ ಅಷ್ಟೇ ತೊಗೊಂಡಿದ್ದೀನಿ ಎಲೆನ. ಇದಾದಮೇಲೆ ಶಕ್ಕೆ ತೊಗೊಂಡಿದ್ದೀನಿ ಅರ್ಧ ಇಂಚಿನಷ್ಟು. ಆಮೇಲೆ ಕಾಜು ತೊಗೊಂಡಿದ್ದೀನಿ ಎರಡಷ್ಟೇ, ಅದನ್ನು ಪೀಸ್ ಮಾಡಿ ಇಟ್ಕೊಂಡಿದ್ದೆ. ಇದಾದಮೇಲೆ ಒಂದು 5ರಷ್ಟು ಕರಿಮೆಣಸು ತೊಗೊಂಡಿದ್ದೆ. ಇದಾದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸೋಪು, ಇದಾದಮೇಲೆ ಜೀರಿಗೆ ತೊಗೊಂಡಿದ್ದೆ ಅರ್ಧ ಸ್ಪೂನು. ಇವನಿಷ್ಟು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾ ಇದ್ದೀನಿ. ಬಿಸಿ ಎಣ್ಣೆಲಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಇದನ್ನು ಪೂರ್ತಿ ತಗೋತಾ ಇದ್ದೀನಿ ನೋಡಿ. ಈ ಥರ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡು ಇದಕ್ಕೆ ಆಲ್ರೆಡಿ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಟೊಮೆಟೊ, ಅದ್ರ ಜೊತೆಗೆ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಎರಡು ಹಾಕ್ತಾ ಇದ್ದೀನಿ. ಸ್ವಲ್ಪ ಒಂದು 2 ನಿಮಿಷ ಅಷ್ಟೇ ಫ್ರೈ ಮಾಡ್ತಾ ಇದ್ದೀನಿ ಇದನ್ನ, ಯಾಕಂದರೆ ಪೂರ್ತಿಯಾಗಿ ಟೊಮೆಟೊವನ್ನು ಮೆತ್ತಗಾಗಬೇಕಲ್ಲ, ಹಾಗಾಗಿ 2 ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನೋಡಿ, ಅದು ಹೈ ಫ್ಲೇಮಲ್ಲೇ ಮಾಡ್ಕೋತಾ ಇರೋದು ನೋಡಿ. ಇವಾಗೆಲ್ಲ ಈರುಳ್ಳಿದೆಲ್ಲ ಪದ್ರ ಪದ್ರ ಎಲ್ಲ ಬಿಚ್ಚಿದೆ. ಈ ಥರ ಪೂರ್ತಿ ನೀಟಾಗಿ ಫ್ರೈ ಆಗಬೇಕಿದು. ಇದಾದಮೇಲೆ ಆಲ್ರೆಡಿ ನಾವು ಫ್ರೈ ಮಾಡಿಟ್ಕೊಂಡಿದ್ವಲ್ಲ ಏಲಕ್ಕಿ ಮಸಾಲ ಐಟಮು, ಅದನ್ನು ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ. ಇದಾದಮೇಲೆ ನಾವು ಈರುಳ್ಳಿ ಟೊಮೆಟೊ ಫ್ರೈ ಮಾಡಿಟ್ಟಿದ್ವಲ್ಲ, ಇದರಲ್ಲಿ ಒಂದು ಮೂರು ಭಾಗದಷ್ಟು ಅದರಲ್ಲೇ ಬಾಣಲೆ ಒಂದು ಪ್ಲೇಟಿಗೆ ತಗೊಂಡು, ಇದಾದಮೇಲೆ ಒಂದು ಬೌಲ್ನ ಒಂದು ಭಾಗದಷ್ಟೇ ಬೌಲಿಗೆ ಹಾಕೋತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಇದನ್ನ ಮಿಕ್ಸಿ ಮಾಡಿ ಇಟ್ಕೋತಾ ಇದ್ದೀನಿ. ಇವಾಗ ಮತ್ತೆ ಹೊಳ್ಳಿ ಅದೇ ಬಾಣಲಿ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಒಂದು ಸ್ಪೂನಷ್ಟು ಇದಕ್ಕೆ ಜೀರಿಗೆ ಆಮೇಲೆ ಸಾಸಿವೆ ಎರಡು ಹಾಕ್ತಾ ಇದ್ದೀನಿ. ಇದಾದಮೇಲೆ ಸ್ವಲ್ಪ ಖಾರ, ಎಣ್ಣೆಯಲ್ಲಿ ಹಾಕಿದರೆ ಕಲರ್ ಚೇಂಜ್ ಚೆನ್ನಾಗಿ ಬರುತ್ತಲ್ಲ, ಆ ಕಾರಣಕ್ಕೆ ಹಾಕ್ತಾ ಇರೋದು. ಇದಾದಮೇಲೆ ಅರಿಶಿನ ಹಾಕ್ತಾ ಇದ್ದೆ ಅರ್ಧ ಚಮಚ ನೋಡಿ. ಇದನ್ನು ಎಣ್ಣೆಯಲ್ಲಿ ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಇದಕ್ಕೆ ಸ್ವಲ್ಪ ಇಂಗು ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಇದ್ರೆ ಹಾಕೊಳ್ಳಿ, ಇಲ್ಲಾಂದ್ರೆ ಸ್ಕಿಪ್ ಮಾಡಿ, ಅದು ನಿಮ್ಮ ಇದ್ರ ಮೇಲೆ. ಇವಾಗ ಹಾಕೊಂಡು ಎರಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದು 4 ಎಳೆ ಕರಿಬೇವು ಹಾಕೋತಾ ಇದ್ದೀನಿ. ಆಗಲೇ ಆಲ್ರೆಡಿ ಹಾಕಿದ್ರೆ ಇವೆರಡು ಮಿಕ್ಸ್ ಮಾಡಲ್ರಿ, ಇಲ್ಲಿ ಅದು ಸೀದ್ ಹೋಗ್ತಿತ್ತು ಅಂತ ಹೇಳಿ ಇವಾಗ ಹಾಕ್ತಾ ಇರೋದು. ಇವಾಗ ಆಲ್ರೆಡಿ ಗ್ರೇವಿ ಮಾಡಿಟ್ಟಿದ್ನಲ್ಲ, ಆ ಗ್ರೇವಿನ ಹಾಕ್ತಾ ಇದ್ದೀನಿ. ಇದನ್ನು ಒಂದು ನಿಮಿಷ ಅದರಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅದು ಎಣ್ಣೆ ಅಂಶ ಎಲ್ಲ ಮೇಲ್ಗಡೆ ಕೈಯಾಡ್ಸ್ದಂಗೆಲ್ಲ ಸ್ವಲ್ಪ ಫ್ರೈ ಆದಂಗೆಲ್ಲ ಮೇಲ್ಗಡೆ ಎಣ್ಣೆ ಅಂಶ ಪೂರ್ತಿ ಬರುತ್ತಲ್ಲ, ಹಾಗಾಗಿ ಒಂದು ನಿಮಿಷ ಮಾಡ್ಕೋತಾ ಇರೋದು. ಆ ಗ್ರೇವಿನ ನೀಟಾಗಿ ಮಿಕ್ಸ್ ಮಾಡ್ಕೋತಾ ಒಂದು ನಿಮಿಷ ಕೈ ಬಿಡ್ತಾ ಇದ್ದೀನಿ ಫ್ರೈ ಮಾಡಿಕೊಂಡು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಇದನ್ನು ನೀಟಾಗಿ ಒಂದು ನಿಮಿಷ ಫ್ರೈ ಮಾಡಿಟ್ಕೊಂಡಿದ್ದೀವಲ್ಲ, ಇದಕ್ಕೆ ಆಲ್ರೆಡಿ ನಾವು ಈರುಳ್ಳಿ ಟೊಮೆಟೊ ಕಟ್ ಮಾಡಿ ಫ್ರೈ ಮಾಡಿದ್ವಲ್ಲ ಅದನ್ನು ಹಾಕ್ತಾ ಇದ್ದೀನಿ. ಇದನ್ನ ಹಾಕಿ ಒಂದು ನಿಮಿಷ ಎರಡು ಸೇರಿ 2 ನಿಮಿಷದಲ್ಲಿ ನೀಟಾಗಿ ಒಂದು 3 ನಿಮಿಷದಲ್ಲಿ ಆಗಿಬಿಡುತ್ತೆ ಪಲ್ಯ. ಹಾಗಾಗಿ ಇದೊಂದು 1 ನಿಮಿಷ ಫ್ರೈ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಇದಕ್ಕೆ ಆಲ್ರೆಡಿ ಮಿಕ್ಸಿ ಜಾರ್ನಲ್ಲಿ ಮಾಡಿಟ್ಟಿದ್ವಲ್ಲ ಆ ಗ್ರೇವಿಗೆ ಒಂದು ಚಾ ಕುಡಿಯೋ ಕಪ್ನಷ್ಟು ಒಂದು ಕಪ್ನಷ್ಟು ನೀರು ಹಾಕಿದೆ, ಜಾಸ್ತಿ ಹಾಕಿಲ್ಲ, ಯಾಕಂದರೆ ಅದು ಗ್ರೇವಿನೂ ಇದ್ರೊಳಗೆ ಹಾಕಿ ತೊಳೆದು ಹಾಕಿದ್ರೆ ಆಯ್ತು ಅಂತ ಹೇಳಿ ಹಾಕಿದ್ದು ನೋಡಿ. ಇವಾಗ ಒಂದು ಚಮಚ ಒಂದು ಗ್ಲಾಸಿನಷ್ಟು ಹಾಕಿದ್ದೀನಿ.
ಇವಾಗ ಸ್ವಲ್ಪ ಬೆಲ್ಲ ಹಾಕೋತಾ ಇದ್ದೀನಿ, ಟೇಸ್ಟ್ ಬರುತ್ತೆ ಅಂತ ಹೇಳಿ. ಹುಳಿ ಇರುತ್ತಲ್ಲ ಹಾಗಾಗಿ ಬೇಕಂದರೆ ಹುಳಿ ತಿಂತೀನಿ ಅನ್ನೋರು ಸ್ಕಿಪ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಕಂದರೆ ಹಾಕೊಳ್ಳಿ. ಇವಾಗ ಒಂದು 2 ನಿಮಿಷ ಫ್ರೈ ಮಾಡ್ತಾ ಇದ್ದೀನಿ. ಇದನ್ನೇ ಹಾಗೆ ಬಿಟ್ಟಿದ್ದೀನಿ. ನೀರು ಜಾಸ್ತಿ ಸ್ವಲ್ಪ ನೀರಿತ್ತಲ್ಲ ಗಟ್ಟಿ ಆಗಲಿ ಅಂತ ಹೇಳಿ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಆಮೇಲೆ ಎಣ್ಣೆ ಅಂಶ ಎಲ್ಲ ಮೇಲ್ಗಡೆ ಎಲ್ಲ ಬಂದಿದೆ. ಒಂದು ಬೌಲಿ ಸರ್ವ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿ ಅನ್ನದಲ್ಲಿ, ರೊಟ್ಟಿಯಲ್ಲಿ, ಚಪಾತಿಯಲ್ಲಿ ನೀವು ಎದುರು ಬೇಕಾದ್ರೂ ತಿನ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ.